ನಮಸ್ಕಾರ ಎಲ್ಲ ಕನ್ನಡದ ಮನಸ್ಸುಗಳಿಗೆ. ಏನಪ್ಪ ಅಂತಂದರೆ, ದಿನೇ ದಿನೇ ಬೆಳಗಾವಿಯಲ್ಲಿ MESನ ಹಾವಳಿ ಮತ್ತೆ ಜೋರಾಗ್ತಿರೋ ರೀತಿ ಕಾಣ್ತಾ ಇದೆ. ಯಾಕಂತಂದರೆ ಇವತ್ತು ಏನು ಬೆಳಗಾವಿ ತಾಲೂಕಿನ ಕಿಣಿಗೆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ MESನ ಒಬ್ಬ ಪುಂಡ ಹೋಗಿ ಅಲ್ಲಿರುವಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ, ಪತ್ತಾರನ್ನೋ ಅಧಿಕಾರಿಗೆ, ನೀನು ಮರಾಠಿಯಲ್ಲಿ ನನಗೆ ಮಾತಾಡು, ಯಾಕೆ ನೀನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀಯಾ, ಕನ್ನಡ ಯಾಕೆ ಬರೋದಿಲ್ಲ ಅಂತೇಳಿ ಕೇಳ್ತಾನೆ. ಅದೇ ರೀತಿ ಅಲ್ಲಿ ಒಬ್ಬ ಸಿಬ್ಬಂದಿ PDO ಅವರ ಸಹಾಯಕ್ಕೆ ಬಂದರೆ ನಿನ್ನನ್ನು ನಾನು ಬಾರಿಸ್ತೀನಿ ಅಂತೇಳಿ ಹೇಳಿ ಅವರಿಗೆ ಜೀವ ಧಮಕಿಯನ್ನು ಕೊಡುವಂಥ ಕೆಲಸ ಮಾಡ್ತಾನೆ. ಅದಕ್ಕಾಗಿ ಇಂತಹ ಒಂದು ಪ್ರಕರಣಗಳು ಪದೇ ಪದೇ ಬರೋದ್ರಿಂದ ಬೆಳಗಾವಿಯಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳಾಗ್ತಿರುವಂಥ ಒಂದು ಪರಿಸ್ಥಿತಿ ಬಂದು ಹೋಗ್ತದೆ. ಅದಕ್ಕಾಗಿ ಪೊಲೀಸರು ಕಟ್ಟೆಚ್ಚರ ವಹಿಸಿ ಇಂಥ ಪ್ರಕರಣಗಳು ನಡೆಯದ ರೀತಿಯಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಯಾಕಂತಂದರೆ ಮೊನ್ನೆ ಕೂಡ ಒಬ್ಬ ಅಂಬೇವಾಡಿ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದಂಥ MESನ ಚೇತನ್ ಪಾಟೀಲ್ ಮತ್ತು ವಿಕ್ರಮ್ ಯಳ್ಳೂರ್ಕರ್ ಅವರು ಇನ್ನೂ ಕೂಡ ಅರೆಸ್ಟ್ ಆಗಿಲ್ಲ, ಬಂಧನಕ್ಕೆ ಒಳಗಾಗಿಲ್ಲ, ತಲೆ ಮರೆಸಿಕೊಂಡಿದ್ದಾರೆ. ಅದಾದ ಕೆಲವೇ ಎರಡೇ ದಿನದಲ್ಲಿ ಮತ್ತೆ ಕಿಣೆ ಗ್ರಾಮ ಪಂಚಾಯತಿಯಲ್ಲಿ ಇಂಥ ಒಂದು ಘಟನೆ, ಮರಾಠಿಯಲ್ಲಿ ನೀನು ಮಾತಾಡಂತೇಳಿ ಅಧಿಕಾರಿಗೆ ಧಮಕಿ ಕೊಡುವಂಥ ಕೆಲಸ ಆಗ್ತದಲ್ಲ, ಇದನ್ನು ನಾವು ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಖಂಡಿಸ್ತೀವಿ. ಅದೇ ರೀತಿ ಒಂದು 3-4 ದಿನಗಳ ಹಿಂದೆ ಕೂಡ ಬೆಳಗಾವಿಯಲ್ಲಿರುವ
कन्नड बोलू नकोस, कन्नड बोलू नकोस, कन्नड बोलू नकोस.
ಏ ಸಂಭಾಜಿ, ಕರಿ ಅವ್ರನ್ನ. ನೀ ಕನ್ನಡದಾಗ ಮಾತಾಡಿ. ಇಲ್ಲಿ ಕರ್ನಾಟಕದಲ್ಲಿ ನೀ ಕನ್ನಡದಾಗ ಮಾತಾಡ.
हे बघ, मराठीत बोल, मराठीत बोल. मी मराठीत बोललो का नाही?
ನೀ ಕನ್ನಡದಾಗ ಮಾತಾಡ್.
मी मराठीत बोललो का नाही तू?
ಅಲ್ಲಿ ನೀ ಕನ್ನಡದಾಗ ಮಾತಾಡಿಲ್ಲ ಮೊದ್ಲ.
मी काय कन्नड बोललो?
ಮತ್ ನೀ ಕನ್ನಡದಾಗ ಮಾತಾಡಿ, ಕರ್ನಾಟಕದಾಗ ಕನ್ನಡ ಮಾತಾಡಿ ನೀನು.
त्या माझ्या समस्या गावच्या शौचालय त्या कोण करणार?
ಏ, ನೀ ಅರ್ಜಿ ಕೊಡೋದು.
हा, कुठले
ಅರ್ಜಿ ಕೊಡೋದು. ಅರ್ಜಿ ಕೊಡೋದು ನಾನು ನೋಡ್ತೀನಿ ನಾನು.
कुठले अर्जी कडू तूच
ಏ ಸಂಭಾಜಿ, ಇವ್ರದ್ದೇನ್ ಕೇಳಿದ?
ए थांब का संभाजी, नंतर कानपड का इकडे बघ, फिरून सांगतो तू.
ಇವ್ರದೇನ ಅರ್ಜಿ ತಗೋ ಫಸ್ಟಿಗೆ. ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
त्यातनं मराठीत आहे का नाही? मराठीत आहे का नाही? एकच सांग मला.
ते राहून दे, ये बाजूच बघूया ये.
हा हा, हेमंत पाटील आता बोललो तुम्ही, हेमंत पाटलांना येतो म्हणून गेला ते.
ಏ, ನಾನು ಆದೇಶ ಕರ್ಸ, ಕಮಿಟಿ ಅವ್ರನ್ನ ಕರ್ಸಲ್ಲ ನಾನು.
तुम्हाला मराठी येत आहे?
ನಾ ಕರ್ಸಲ್ಲ ಈಗ.
मराठी बोला तुम्ही, मराठी बोला.
ಇಲ್ಲ, ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ.
हा, पहिला सांगतो. हा, मराठी नाही तुम्हाला?
ನಾ ಬರಂಗಿಲ್ಲ.
हा, ಬರಂಗಿಲ್ಲ. ಹಿಂದಿ ಬರಂಗಿಲ್ಲ. हा,
ನೀ ಹಿಂದಿ ಮಾತಾಡಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಒಬ್ಬ PDOಗನ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರೆ ಇವ್ರ.
बोलो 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 बोलो.
ನೀವು ಅದ್ ನೋಡ್ತಿರಲ್ಲ ನೀವು.
हा हा, बोलो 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 बोलो. मादरचोद लोक.
ಏ,
ए.
ಏನು ಆಫೀಸರ್ ಬೈದಾರ ಇವ್ರ?
इकडे
ಏ, ಏನಿದೆ?
ए, पोलीस
डुकरे
ಕರ್ಸ ಇಲ್ಲ ಪೊಲೀಸನ.
उगीच मी कसं बोलला.
ಇದೇ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಏನಂತೀವ್ರ ನೀನು?
हे बघा, ह्याने वागवलं तसं नाही हं काय पहिला सांगतो माझा ह्याने निर्णय लावून
चल, राहून दे, चल. लोक.